ಒಪ್ಪತ್ತುಂಡುವ ಯೋಗಿ, ಇಪ್ಪತ್ತುಂಡುವ ಭೋಗಿ, ಮೂವತ್ತುಂಡುವ. ಆದರೆ ಡಾಕ್ಟರ್ಗಳು ಏನು ಹೇಳ್ತಾ ಇದ್ದಾರೆ? 3-3 ಗಂಟೆಗೂ ತಿನ್ನು, 6 ಸತಿ ತಿನ್ನು. ಈಗ ನೀವೆಲ್ಲರೂ ಕನ್ಸ್ಯೂಮಿಂಗ್ ಕಲ್ಚರಲ್ಲಿದ್ದೀರಾ. We need to shift to conserving culture. ಅದೇ ನಮ್ಮ ಸನಾತನ ಧರ್ಮ. ಎಷ್ಟು ಬೇಕೋ ಅಷ್ಟು. 12 ಗಂಟೆ ಮುಟ್ಟಾಲ ಹೆಂಗೂ ನಿದ್ದೆ ಮಾಡ್ತೀಯ, ಅದನ್ನು ಕೌಂಟ್ ಮಾಡಬೇಡ್ರ. ನಿಜವಾಗ್ಲೂ 24 ಅವರ್ಸ್ ಉಪವಾಸ ಅಂದರೆ ಇವತ್ತು ಬೆಳಗ್ಗೆ ತಿಂದರೆ ನಾಳೆ ಸಾಯಂಕಾಲ ತನಕ ಏನು ತಿನ್ನಬೇಡ, ನೀರು ಕುಡೀರಿ ಅಂತ ಹೇಳಿದ್ದಾರೆ ನಮ್ಮ ಭಾರತ ಸರ್ಕಾರ. ಅಫ್ಕೋರ್ಸ್ ಮೋದಿಜಿ ಅವರು ಮಿಲೆಟ್ ಮತ್ತೆ ನಮ್ಮ ಊಟವಾಗಿ ಬದಲಾವಣೆ ಮಾಡಬೇಕು ಅಂತ 2047 ಇಷ್ಟಿಗೆ 30% ಮ್ಯಾಂಡೇಟರಿ ಮಾಡಿದ್ದಾರೆ. ಮಿಲಿಟ್ರಿ ಕ್ಯಾಂಟೀನ್ಗಳಲ್ಲಿ, ಮಿಲಿಟ್ರಿಗಳಲ್ಲಿ 30% ಮಿಲಿಟ್ರಿ ಅವರು ಇದನ್ನು ತಿನ್ನಬೇಕು ಅಂತ ರ್ಯಾಷನಲ್ಲೇ ಕೊಡೋಕ್ಕೆ ಶುರು ಮಾಡಿದ್ದಾರೆ. ಪಾಪ ಅವರಿಗೆ ರ್ಯಾಷನು ಅದು ಇದು ಅಂತ ಇರುತ್ತೆ, ನಿಮಗೇನು ತೊಂದರೆ ಇಲ್ಲ. ನಾಳೆಯಿಂದನೇ 100% ಮಿಲೆಟ್ಸ್ ತಿನ್ಬೋದು. ಏನು ತಿಂತೀವಿ, ಹೆಂಗೆ ತಿಂತೀವಿ? ಅಡ್ಡಾಡ್ಕೊಂಡು ತಿನ್ನಬೇಡಿ, ಬಾಯಲ್ಲಿ ಕಚ್ಕೊಂಡು ತಿನ್ನಬೇಡಿ, ಸರಿಯಾಗಿ ಕೂತ್ಕೊಳ್ಳಿ, ಸುಖಾಸನದಲ್ಲಿ ಆರಾಮಾಗಿ ತಿನ್ನಿ. ಒಂದೊತ್ತು ತಿನ್ನಿ ಸಾಕು, ಆರಾಮ ಬರುತ್ತೆ. ಒಪ್ಪತ್ತುಂಡುವ ಯೋಗಿ, ಇಪ್ಪತ್ತುಂಡುವ ಭೋಗಿ, ಮೂವತ್ತುಂಡುವ. ಆದರೆ ಡಾಕ್ಟರ್ಗಳು ಏನು ಹೇಳ್ತಾ ಇದ್ದಾರೆ? 3-3 ಗಂಟೆಗೂ ತಿನ್ನು, 6 ಸತಿ ತಿನ್ನು. ಏನಪ್ಪ ಈ ಡಾಕ್ಟರ್ ಹಿಂಗೆ ಹೇಳ್ತಾ ಇದ್ದಾರೆ? ಖಾದರ್ ನೋಡಿದ್ರೆ ಒಂದು ಹೊತ್ತು ತಿಂದರೆ ಸಾಕು ಅಂತ. ಮಕ್ಕಳೆಲ್ಲರೂ ಅಭ್ಯಾಸ ಆಗಿದೆ ನಿಮಗೆ 3 ಹೊತ್ತು ತಿಂದು, ನಾಳೆನೆ ಒಂದು ಹೊತ್ತು ತಿನ್ನಕ್ಕೆ ಹೊರಡಬೇಡಿ. ನಿಧಾನವಾಗಿ ಆ್ಯಸ್ you grow old ಒಂದು ಹೊತ್ತು ತಿಂದು ಜೀವನ ಮಾಡಿದರೆ that's called conservation. ಈಗ ನೀವೆಲ್ಲರೂ ಕನ್ಸ್ಯೂಮಿಂಗ್ ಕಲ್ಚರಲ್ಲಿದ್ದೀರಾ. We need to shift to conserving culture. ಅದೇ ನಮ್ಮ ಸನಾತನ ಧರ್ಮ. ಎಷ್ಟು ಬೇಕೋ ಅಷ್ಟು, ಒಂದು ಇಂಚು ಆ ಕಡೆ ಈ ಕಡೆ ಹೋಗಬೇಡ ಅಂತ ಹೇಳ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದಕ್ಕೋಗಿ ತಿಂಗಳಲ್ಲಿ 2 ದಿವಸ ಉಪವಾಸ ಮಾಡ್ರಪ್ಪ ಅಂತ ಹೇಳಿದ್ದಾರೆ. ಏಕಾದಶಿ ಅಂತ ಬಂದ, ನಾಳೆ ಏಕಾದಶಿ.
24 ಗಂಟೆ ಉಪವಾಸ ಒಂದಿದೆ, 36 ಗಂಟೆ ಉಪವಾಸ ಒಂದಿದೆ. ಎಷ್ಟು ಯೋಚನೆ ಮಾಡಿದ್ದಾರೆ ನಮ್ಮ ಪೂರ್ವಜರು ಅಂದರೆ, 12 ಗಂಟೆ ಮುಟ್ಟಾಲ ಹೆಂಗೂ ನಿದ್ದೆ ಮಾಡ್ತೀಯ, ಅದನ್ನು ಕೌಂಟ್ ಮಾಡಬೇಡ್ರ. ನಿಜವಾಗ್ಲೂ 24 ಅವರ್ಸ್ ಉಪವಾಸ ಅಂದರೆ ಇವತ್ತು ಬೆಳಗ್ಗೆ ತಿಂದರೆ ನಾಳೆ ಸಾಯಂಕಾಲ ತನಕ ಏನೂ ತಿನ್ನಬೇಡ, ನೀರು ಕುಡೀರಿ ಅಂತ ಹೇಳಿದ್ದಾರೆ. ಅಷ್ಟು ಬೇಡ, ಫಸ್ಟ್ 24 ಅವರ್ಸೇ ಮಾಡೋಣ. ಬೆಳಗ್ಗೆ ಚೆನ್ನಾಗಿ ತಿನ್ನಿರಿ, 20 ಇಡ್ಲಿ ತಿನ್ನಿರಿ ಆರಕ್ಕದ್ದು, ಬೇಡ ಅನ್ನೋದಿಲ್ಲ. ಮತ್ತು ನಾಳೆ ಬೆಳಗ್ಗೆ ತನಕ, ಇನ್ಫ್ಯಾಕ್ಟ್ 20 ಇಡ್ಲಿ ಅಲ್ಲ, 180 ಗ್ರಾಮ್ಸ್ ನೀವು ಮಿಲ್ಲೆಟ್ಸ್ ಏನಾದರೂ ಮಾಡಿಕೊಂಡು ಏನಾದರೂ ಹೆಂಗಾದರೂ ಮಾಡಿರಿ, 5 ಧಾನ್ಯದ್ದು ಊಟ ಮಾಡಿದರೆ ನಿಮಗೆ ನಾಡಿದ್ದು ಬೆಳಗ್ಗೆ ತನಕ ಹಶುವೂ ಆಗಲ್ಲ. And you will never feel any fatigue. ಎಷ್ಟು ಆರಾಮಾಗಿರ್ತೀರ ಅಂದರೆ ಅಷ್ಟು ಆರಾಮಾಗಿ.